ತಾಮೇ ವಸತು ಜಿಹ್ವಾಯಾಂ ವೀಣಾಪುಸ್ತಕಧಾರಿಣಿ ವಿರಂಚಿ ವಲ್ಲಭಾದೇವಿ ಸರ್ವಶುಕ್ಲಾ ಸರಸ್ವತಿ. ರತ್ನಾಕರಾಧೌತಪದಾಂ ಹಿಮಾಲಯ ಕಿರೀಟಿನೀಂ ಬ್ರಹ್ಮರಾಜರ್ಷಿರತ್ನಾಢ್ಯಾಂ ವಂದೇ ಭಾರತಮಾತರಂ. ಶ್ರೀಮದ್ಗಂಗಾಧರೇಂದ್ರಾಯ ಶಿಷ್ಯಾವನರತಾಯ ಚ ಬುದ್ಧಿಪ್ರದಾಯ ಗುರವೇ ಜ್ಞಾನರೂಪಾಯ ತೇ ನಮಃ. ಪರಮಪೂಜ್ಯ ಶ್ರೀಮದ್ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಅಡಿದಾವರೆಗಳಲ್ಲಿ ಶಿರಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪರಮ ಪಾವನೆಯಾದಂತಹ ಭರತ್ ಭಗವದ್ಗೀತೆಯ ಅಡಿಯಲ್ಲಿ ಮುಡಿಯನ್ನು ಇಟ್ಟು ವೇದಿಕೆಯಲ್ಲಿ ಆಸೀನರಾಗಿರತಕ್ಕಂತಹ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವವರು ಈ ಶಾಲೆಯ ಪ್ರಾಂಶುಪಾಲರು ಆಗಿರತಕ್ಕಂತಹ ಶ್ರೀಯುತ ವಸಂತ್ ಭಟ್ರವರೇ, ಹಾಗೆಯೇ ಉಪಪ್ರಾಂಶುಪಾಲರಾಗಿರತಕ್ಕಂತಹ ಶ್ರೀಮತಿ ವಸುಧಾ ಹೆಗಡೆಯವರೇ, ಎಲ್ಲ ಶಿಕ್ಷಕ ಬಂಧು ಭಗಿನಿಯರೇ, ಹಾಗೆ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಬಹಳ ಒಂದು ಅತ್ಯುತ್ತಮ ಸಂದರ್ಭದಲ್ಲಿ ನಾವೆಲ್ಲ ಇಲ್ಲಿ ಸೇರ್ಕೊಂಡಿದ್ದೇವೆ. ನಮಗೆಲ್ಲ ಗೊತ್ತಿದೆ ಇವತ್ತು ಗೀತಾ ಜಯಂತಿ ಎನ್ನುವುದಾಗಿ. ಹಾಗಾದರೆ ಭಗವದ್ಗೀತೆ ಎನ್ನುವಂತಹದ್ದು ಎಲ್ಲಿಂದ ಬಂತು, ಹೇಗೆ ಬಂತು, ಯಾಕೆ ಬಂತು, ಯಾರಿಂದ ಬಂತು, ಯಾವ ಸಂದರ್ಭದಲ್ಲಿ ಬಂತು? ನೋಡಿ, ಒಂದು ಮಾತನ್ನ ಹೇಳಿದರೆ ನಮಗೆ ನೂರಾರು ಪ್ರಶ್ನೆಗಳು ತನ್ನಿಂತಾನೇ ಉದ್ಭವ ಆಗಿ ಹೋಗ್ತದೆ. ಅದಕ್ಕೆಲ್ಲ ಸೂಕ್ತವಾದಂತಹ ಉತ್ತರವನ್ನು ನಾವು ಕಂಡುಕೊಳ್ಳಬೇಕ ಕಂಡುಕೊಳ್ಳಬೇಕಾಗ್ತದೆ. ಆವಾಗ ತಾನೇ ನಮಗೆ ಮನಃಶಾಂತಿ ದೊರೀತದೆ. ಅದರಿಂದ ಬಹು ಬರಬಹುದಾದಂತಹ ಯಾವೆಲ್ಲ ಉತ್ತರಗಳಿದೆಯೋ ಅದರಿಂದ ನಮಗೆ ಜೀವನದಲ್ಲಿ ಬೇಕಾಗತಕ್ಕಂತಹ ಏಳಿಗೆಗೆ ಪೂರಕವಾದ ಸೋಪಾನವು ದೊರೀತದೆ.
ಸತೀಶ್ ಬರಲಿಲ್ಲ. ಮತ್ತೆ ಅನೌನ್ಸ್ ಮಾಡಿದ್ದೀರಾ ನೀವು? ಇಲ್ಲ, ಆಲ್ ಸ್ಟೂಡೆಂಟ್ಸ್ come come enter in drama hall ಅಂತ ಅನೌನ್ಸ್ ಮಾಡಿದ್ದಾರೆ.
ಆಗಲೇ ಹೇಳಿದಾಗೆ ಗೀತಾ ಜಯಂತಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಜಯಂತಿಯ ಆಚರಣೆ ಯಾಕೆ? ಜಯಂತಿ ಅಂತಂದ್ರೆ ಏನು? ಜಯಂ ಪುಣ್ಯಂಚ ಕುರು ಕುರುತೆ ಜಯಂತೀಂ ಇತಿ ತಾಂ ವಿದುಹು. ಯಾವುದರ ಆಚರಣೆ ಮಾಡುವುದರ ಮೂಲಕವಾಗಿ ನಮಗೆ ಜಯಪ್ರಾಪ್ತಿ ಆಗ್ತದೆಯೋ ಹಾಗೆಯೇ ಪುಣ್ಯ ಪ್ರಾಪ್ತಿ ಆಗ್ತದೆಯೋ ಅದನ್ನ ಜಯಂತಿ ಎನ್ನುವುದಾಗಿ ಕರೀತಾರೆ.
ನಾವು ಅನೇಕ ಮಹನೀಯರ ಜಯಂತಿಗಳನ್ನು ಕೂಡ ಆಚರಣೆ ಮಾಡ್ತೇವೆ. ಅವರ ವ್ಯಕ್ತಿತ್ವದ ದರ್ಶನವನ್ನು ನಾವು ಆ ಸಂದರ್ಭದಲ್ಲಿ ಮಾಡಿಕೊಳ್ತೇವೆ. ಅಂದರೆ ಆ ಜಯಂತಿಯ ಆಚರಣೆಯಿಂದ ನಮ್ಮೆಲ್ಲರಿಗೆ ಒಳಿತು ಎನ್ನುವಂತಹದ್ದು ದೊರಕ್ತದೆ. ಹಾಗಾಗಿ ಇವತ್ತಿನ ದಿವಸ ನಾವು ಭಗವದ್ಗೀತೆಯ ಜಯಂತಿಯ ಆಚರಣೆಯನ್ನು ಮಾಡುವಂತಹ ಕಾಯಕದಲ್ಲಿ ನಮ್ಮನ್ನು ನಾವು ತೊಡಗಿಸ್ ತೊಡಗಿಸಿಕೊಂಡಿದ್ದೇವೆ. ಪೂಜ್ಯ ಸ್ವಾಮೀಜಿಯವರು ಅನೇಕ ವರ್ಷಗಳಿಂದ ರಾಜ್ಯಾದ್ಯಂತ, ದೇಶದಾದ್ಯಂತ ಭಗವದ್ಗೀತೆಯ ಅಭಿಯಾನ ಕಾರ್ಯಕ್ರಮವನ್ನು ನಡೆಸ್ತಾ ಬಂದಿದ್ದಾರೆ. ಇದೆಲ್ಲ ನಮಗೆ ಗೊತ್ತಿರುವಂತಹ ವಿಚಾರ. ಅವರೇ ಹಾಕಿಕೊಟ್ಟಂತಹ ಅತ್ಯುತ್ತಮ ಮಾರ್ಗದಲ್ಲಿ ನಾವೆಲ್ಲ ನಡಿಬೇಕು ಎನ್ನುವಂತಹದ್ದು ನಮ್ಮೆಲ್ಲರ ಸಂಕಲ್ಪ ಕೂಡ ಆಗಿದೆ. ಆ ಕಾರಣಕ್ಕೋಸ್ಕರವಾಗಿ ಅತ್ಯುತ್ತಮವಾದಂತಹ ಶಿಕ್ಷಣ ಮಕ್ಕಳಿಗೆ ದೊರೆಯಬೇಕು ಎನ್ನುವುದಾಗಿ ಶಿಕ್ಷಣ ಸಂಸ್ಥೆಯನ್ನ ಕೂಡ ಪೂಜ್ಯರು ನಮಗಾಗಿ ಹಾಕಿಕೊಟ್ಟಿದ್ದಾರೆ. ಅವರ ಸಂಕಲ್ಪವನ್ನ ಈಡೇರಿಸಬೇಕು, ಇದು ನಮ್ಮ ಧ್ಯೇಯೋದ್ದೇಶ ಆಗಬೇಕು. ಮಕ್ಕಳೇ, ಕಾರ್ಯಕ್ರಮ ಅಂತಂದ ಕೂಡಲೇ ಯಾವುದೋ ಒಬ್ಬರು ಅತಿಥಿ ಬರ್ತಾರೆ, ಭಾಷಣ ಮಾಡ್ತಾರೆ.